ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ರ ಅಶ್ವವೇಗ ನ್ಯೂಸ್ ಲೈವ್. ನಾನು ರೋಜಾ ಮನು ಪಾಟೀಲ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ಎಲ್ಲವೂ ಕಟ್ಟುಕತೆ ಎಂದ ಸುಜಾತಾ ಭಟ್. ಗಿರೀಶ್ ಮಟ್ಟಣ್ಣವರ್ ಜಯಂತ್ ಒತ್ತಡಕ್ಕೆ ಸುಳ್ಳು ಹೇಳಿದ್ದಾಗಿ ತಪ್ಪೊಪ್ಪಿಗೆ. ಅನನ್ಯ ನನ್ನ ಮಗಳೇ, ಎಸ್ಐಟಿ ಮುಂದೆ ಹೇಳ್ತೇನೆ, ನನ್ನ ಹೇಳಿಕೆ ವೈರಲ್ ಆಗ್ತಾ ಇದ್ದಂತೆ ಸುಜಾತಾ ಭಟ್ ಯೂಟರ್ನ್, ಬೆದರಿಕೆ ಹಾಕಿ ಯೂಟ್ಯೂಬ್ನಲ್ಲಿ ಹೇಳಿಸಿದ್ದಾರೆ ಎಂದು ಕಳ್ಳಾಟ. ಎಸ್ಐಟಿ ವಿಚಾರಣೆಗೆ ಹಾಜರಾಗಲು ಸುಜಾತಾ ಕುಂಟು ನೆಪ. ಆಗಸ್ಟ್ 29ರಂದು ವಿಚಾರಣೆಗೆ ಹಾಜರಾಗೋದಾಗಿ ಪತ್ರ. ಅನಾರೋಗ್ಯದ ನೆಪವೊಡ್ಡಿ ಅಂತರ ಕಾಯ್ದುಕೊಂಡ ದೂರುದಾರ. ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾದ ಡಿ ಗ್ಯಾಂಗ್ ನಟ ದರ್ಶನನ್ನ ಬಳ್ಳಾರಿಗೆ ಶಿಫ್ಟ್ ಮಾಡಲು ಪ್ಲಾನ್. ಇಂದು 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ರಂಗೇರಿದ ಡಿಸಿಸಿ ಬ್ಯಾಂಕ್ ಚುನಾವಣಾ ಅಖಾಡ. ಅಧಿಕಾರಕ್ಕಾಗಿ ಸಹೋದರ ಮಧ್ಯೆಯೇ ಪೈಪೋಟಿ. ಶಕ್ತಿ ಪ್ರದರ್ಶನ ಮಾಡಲು ಮುಂದಾಗಿದ್ದ ಸಾಹುಕಾರ್ಗೆ ಶಾಕ್. ಅನನ್ಯ ಭಟ್ ಕೇಸ್ಗೆ ಇದೀಗ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ದಿನೇ ದಿನೇ ಈ ಕೇಸ್ ಟ್ವಿಸ್ಟ್ ನ ಪಡೆದುಕೊಳ್ತಾ ಇದೆ. ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ರಣರೋಚಕ ತಿರುವು ಸಿಗ್ತಾ ಇರುವಂತದ್ದು. ಅನನ್ಯ ಹೆಸರಲ್ಲಿ ರಾಜ್ಯದ ಜನರಿಗೆ ಮಕ್ಮಲ್ ಟೋಪಿ ಹಾಕೋದಕ್ಕೆ ಮುಂದಾದ್ರ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಸಾಕಷ್ಟು ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ. ನ್ಯಾಯದ ಹೆಸರಲ್ಲಿ ಸುಜಾತ ಸುಳ್ಳಿನ ಮೇಲೆ ಸುಳ್ಳನ್ನ ಹೇಳ್ತಾ ಇದ್ದಾರಾ? ಯುಟರ್ನ್ ಸುಜಾತ ಮಾತು ಕೇಳಿ ರಾಜ್ಯವೇ ಶಾಕ್ ಆಗಿರುವಂತದ್ದು. ಸುಜಾತ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಗಂಟೆಗೊಂದು ಮಾತನಾಡ್ತಾ ಇದ್ದಾರೆ. ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಇನ್ನು ಸುಜಾತ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು, ಗಂಟೆಗೊಂದು ಮಾತನಾಡ್ತಾ ಇದ್ದಾರೆ. ಅನನ್ಯ ಭಟ್ ನಾಪತ್ತೆ ಕೇಸ್ ದಿನೇ ದಿನೇ ಒಂದೊಂದು ತಿರುವನ್ನ ಪಡೆದುಕೊಳ್ತಾ ಇರುವಂತದ್ದು. ನನಗೆ ಮಗಳಿಲ್ಲ ಅಂತ ಖಾಸಗಿ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಆ ಒಂದು ಹೇಳಿಕೆ ಯಾವಾಗ ವೈರಲ್ ಆಗತ್ತೋ ಆ ಕಿಲಾಡಿ ಅಜ್ಜಿ ನೋಡಿ ಉಲ್ಟಾ ಹೊಡೆದಿದ್ದಾರೆ. ಗಂಟೆಗೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮೊದಲು ನನ್ನ ಮಗಳಿಕೆ, ನಾಪತ್ತೆಯಾಗಿದ್ದಾರೆ ಅನ್ನುವಂತಹ ಒಂದು ಫೋಟೋನ ತಗೊಂಡು ಬರ್ತಾರೆ. ಆ ಅನನ್ಯ ಭಟ್ ಫೋಟೋ ಬೇರೊಬ್ಬರ ಫೋಟೋಗೆ ಮ್ಯಾಚ್ ಆಗತ್ತೆ. ಆಕೆಯ ಸಹೋದರ ಈ ಫೋಟೋದಲ್ಲಿ ಇರೋದು ನನ್ನ ಸಹೋದರಿ, ಇವರು ಸುಳ್ಳು ಹೇಳ್ತಾ ಇದ್ದಾರೆ, ನನ್ನ ಸಹೋದರಿಯ ಬಾಲ್ಯದ ಫೋಟೋವನ್ನ ಇಟ್ಕೊಂಡು ಸುಳ್ಳು ಹೇಳ್ತಿದ್ದಾರೆ ಅನ್ನುವಂತಹ ಆರೋಪವನ್ನು ಮಾಡಿರ್ತಾರೆ. ಈ ಹಿಂದಿನ ದಿನಗಳಲ್ಲಿ ನಾವು ಗಮನಿಸಿರ್ತೀವಿ. ಸೊ ಅದಾದ ನಂತರ ಅಜ್ಜಿ ಇಲ್ಲ, ಆಕೆ ನನ್ನ ಮಗಳೇ ಅಂತ ನಾನು ಪ್ರೂವ್ ಮಾಡ್ತೀನಿ, SIT ತನಿಖೆ ಆಗ್ಲಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಅದರ ಬೆನ್ನಲ್ಲೇ ಯೂಟ್ಯೂಬರ್ ಒಬ್ರು ಆಕೆಯನ್ನ ಮಾತನಾಡಿಸುವಂತಹ ಸಂದರ್ಭದಲ್ಲಿ ಸುಜಾತಾ ಭಟ್ ಅವರನ್ನ ಅವರು ಹೇಳಿರುವಂತಹ ಹೇಳಿಕೆ, ಅನನ್ಯ ಭಟ್ ನನ್ನ ಮಗಳೇ ಅಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾರೆ. ನನಗೆ ಬೆದರಿಕೆಯ ಒಂದು ಒತ್ತಡ ಇತ್ತು, ಗಿರೀಶ್ ಭಟ್ಟಣ್ಣವರ ಹಾಗೆ ಜಯಂತ್ ಅವರ ಹೆಸರನ್ನ ಹೇಳ್ತಾ ಇದ್ದಾರೆ. ಸೊ ಇವರಿಬ್ಬರ ಹೆಸರನ್ನ ಹೇಳಬೇಕು, ಅವ್ರು ಹೇಳ್ಕೊಟ್ರು ಅಂತ ಹೇಳ್ಬಿಟ್ಟು ಆಸ್ತಿಯಾಗಿ ನಾನು ಈ ರೀತಿಯಾಗಿ ಮಾಡಿದೆ ಅನ್ನುವಂತಹ ಹೇಳಿಕೆಯನ್ನ ಹೇಳ್ಬೇಕು ಅಂತ ಹೇಳ್ಕೊಟ್ರು ನನ್ನ ಲಾಯರ್, ಹಾಗಾಗಿ ನಾನು ಈ ಮಾತನ್ನ ಹೇಳ್ದೆ ಅಂತ ಹೇಳ್ಬಿಟ್ಟು ಆ ಯೂಟ್ಯೂಬರ್ ಏನು ಪ್ರಶ್ನೆಗಳನ್ನ ಕೇಳ್ತಾರೆ ಆಗ ಹೇಳಿದ್ದಾರೆ, ನಾನು ಆಸ್ತಿಗಾಗಿ ಮಾಡಿದೆ, ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುವಂತಹ ಕೆಲಸವನ್ನ, ಧರ್ಮಾಧಿಕಾರಿಗಳಿಗೆ ಅಪಪ್ರಚಾರ ಮಾಡುವಂತಹ ಕೆಲಸವನ್ನ ನಾನು ಮಾಡಿಲ್ಲ, ಧರ್ಮಸ್ಥಳಕ್ಕೂ ಈ ವಿಚಾರಕ್ಕೂ ಸಂಬಂಧ ಇಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅದಾದ್ಮೇಲೆ ಯಾವಾಗ ಆಕೆ ಹೇಳಿದಂತಹ ಹೇಳಿಕೆ ವೈರಲ್ ಆಗೋಕೆ ಸ್ಟಾರ್ಟ್ ಆಯ್ತು, ಒಮ್ಮೆ ಯೂಟರ್ನ್ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅನನ್ಯ ಭಟ್ ಖಾಸಗಿ ಮಾಧ್ಯಮಗಳು ಪ್ರಶ್ನೆ ಮುಂದಿಡ್ತಾರೆ. ಒಮ್ಮೆ ನಮ್ಮ ಮಗಳು ಅಂತ ಹೇಳ್ತೀರಾ, ಹುಡ್ಕೊಡಿ ಅಂತ ಕೇಳ್ತೀರಾ, ಇನ್ನೊಮ್ಮೆ ನಮ್ಮ ಮಗಳೇ ಅಲ್ಲ ಅಂತ ಹೇಳ್ಬಿಟ್ಟು ಯಾಕಾಗಿ ಹೇಳಿದ್ರಿ, ಯಾರ ಬೆದರಿಕೆ ಇತ್ತು, ಯಾರ ಒತ್ತಡ ಇತ್ತು, ಯಾವ ಕಾರಣಕ್ಕಾಗಿ ಆ ರೀತಿ ಹೇಳಿಕೆಯನ್ನ ಕೊಟ್ರಿ, ಯಾಕಾಗಿ ಯೂಟ್ಯೂಬರ್ ಜೊತೆ ಹಾಗೆ ಮಾತನಾಡಿದ್ರಿ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳ ಸುರಿಮಳೆಗಳನ್ನ ಅವ್ರ ಮುಂದೆ ಇಟ್ಟಾಗ ಆ ಸುಜಾತಾ ಭಟ್ ಹೇಳಿರುವಂಥದ್ದು, ನಾನು ಯೂಟ್ಯೂಬರ್ ಜೊತೆ ಹೇಳಿದ್ದು ಸುಳ್ಳು, ನನ್ನ ಲಾಯರ್ ಹೇಳ್ಕೊಟ್ರು ಹಾಗಾಗಿ ಹೇಳ್ದೆ ನಾನು, ಬಟ್ ಇವಾಗ ಹೇಳ್ತಾ ಇರೋದು ಸತ್ಯ, ಅನನ್ಯ ಭಟ್ ನನ್ನ ಮಗಳೇ, SIT ತನಿಖೆ ಆಗ್ಲಿ, ನಾನಲ್ಲಿ ಪ್ರೂವ್ ಮಾಡ್ತೀನಿ, ಬಟ್ ಆಸ್ತಿ ಗೊಂದಲ ಇದ್ದಿದ್ದು, ಆಸ್ತಿ ವಿಚಾರ ಅದೆಲ್ಲವೂ ಕೂಡ ನಿಜ, ನನಗೆ ಸಿಗಬೇಕಾದಂತಹ ಆಸ್ತಿಗಾಗಿ ನಾನು ಹೋರಾಡ್ತಾ ಇದ್ದೀನಿ, ಅದೆಲ್ಲವೂ ನಿಜ, ತನಿಖೆ ಆಗ್ಲಿ, ನಾನು SIT ಮುಂದೆ ನಿಜವನ್ನ ಹೇಳ್ತೀನಿ ಅನ್ನುವಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಗಿರೀಶ್ ಮಠಣ್ಣವರ ವಿರುದ್ಧ ಹೇಳಿಕೆ ಕೊಡೋದಕ್ಕೆ ಹೇಳಿದ್ರು, ಜಯಂತ್ ವಿರುದ್ಧ ಹೇಳಿಕೆ ಕೊಡುವಂತೆ ಒತ್ತಡ ಹಾಕಿದ್ರು, ಅದಕ್ಕೋಸ್ಕರ ನಾನು ಆ ಹೇಳಿಕೆಯನ್ನ ಕೊಟ್ಟೆ, ಕೊಟ್ರೆ ಬಚಾವ್ ಮಾಡ್ತೀವಿ ಅಂತ ಹೇಳಿದ್ರು, ಬೆದರಿಕೆ ಹಾಕಿ ಯೂಟ್ಯೂಬ್ ನಲ್ಲಿ ಹೇಳಿಸಿದ್ರು ಅಂತ ಹೇಳ್ಬಿಟ್ಟು ಯೂಟ್ಯೂಬರ್ ಮೇಲೇನೆ ಆರೋಪ ಮಾಡ್ತಾ ಇದ್ದಾರೆ. ಕಾರಿಡೋರ್ನ ಲಾಕ್ ಮಾಡ್ಕೊಂಡ್ರು, ನಂಗೆ ಕೆಳಗಡೆ ಇಳಿಯೋದಕ್ಕೂ ಕೂಡ ಬಿಡ್ಲಿಲ್ಲ, ಆ ರೀತಿಯಾಗಿ ನನಗೆ ಬೆದರಿಕೆ ಹಾಕಿ ಹೇಳಿಕೆಯನ್ನ ಹೇಳ್ಸಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ಗಮನಿಸ್ತಾ ಹೋಗೋದಾದ್ರೆ ನಿಜಕ್ಕೂ ಅದು ಹೇಳಿಕೊಟ್ಟು ಮಾಡಿಸಿರುವಂಥದ್ದು ಅನ್ನುವಂತಹ ಎಲ್ಲೂ ಅನುಮಾನ ಮೂಡೋದಿಲ್ಲ. ಅಷ್ಟು ಸಾಹಸಗಟ್ಟಾಗಿ ವಿವರಿಸ್ತಾ ಹೋಗ್ತಾರೆ ಎಲ್ಲವನ್ನೂ ಕೂಡ ಸ್ಪಷ್ಟವಾಗಿ. ಬಟ್ ಗೊತ್ತಿಲ್ಲ, ಅವ್ರು ಹೇಳಿರುವಂತಹ ಮಾತು ಬೆದರಿಕೆಯನ್ನ ಹಾಕಿ ಯೂಟ್ಯೂಬ್ ಅವ್ರು ನನ್ನ ಜೊತೆ ಈ ರೀತಿಯಾಗಿ ಹೇಳಿಸಿದ್ರು, ನನ್ನ ಲಾಯರ್ ಕೂಡ ಹಾಗೆ ಹೇಳ್ಕೊಟ್ರು ಅನ್ನುವಂತಹ ಮಾತನ್ನ ಹೇಳಿರುವಂತದ್ದು ಸುಜಾತಾ ಭಟ್.
ಇನ್ನ ಕಿಲಾಡಿ ಅಜ್ಜಿ ಕಲಾಟ ತಾನೇ ನೀಡಿದ್ದ ಸ್ಟೇಟ್ಮೆಂಟ್ ಸ್ಟೋರಿಗೆ ಹೊಸ ಸ್ಕ್ರೀನ್ ಪ್ಲೇ ಶುರು ಮಾಡಿದ್ದಾರೆ. ಈಗ ನನಗೆ ಬೆದರಿಕೆ ಹಾಕಿ ಹೇಳಿಕೆಯನ್ನ ಕೊಡಿಸಿದ್ದಾರೆ ಅಂತ ಕಿಲಾಡಿ ಅಜ್ಜಿ ಹೇಳ್ತಾ ಇರುವಂಥದ್ದು. ಒತ್ತಡದಿಂದ ಮಗಳಿಲ್ಲ ಅಂತ ಹೇಳಿದ್ದೆ, ಸುಜಾತಾ ಭಟ್ ನನ್ನ ಮಗಳೇ ನನಗೆ ಇದ್ದಾಳೆ. ಸುಜಾತಾ ಭಟ್ ಮೇಲೆಯೇ ಇದೀಗ ಅನನ್ಯ ಭಟ್ ನನ್ನ ಮಗಳೇ ನನಗಿದ್ದಾಳೆ ಅಂತ ಸುಜಾತಾ ಭಟ್ ಹೇಳಿರುವಂಥದ್ದು. ಈ ಹೇಳಿಕೆಗಳ ಮೇಲೆ ನೂರಾರು ಅನುಮಾನ ಮೂಡ್ತಾ ಇದೆ, ಡೌಟ್ ಮೂಡ್ತಾ ಇದೆ. ಮೊದಲಿಂದಲೂ ಕೂಡ ಅನುಮಾನಕ್ಕೆ ಕಾರಣವಾಗಿತ್ತು ಈ ಸುಜಾತಾ ನಡೆ. ಅನನ್ಯ ಬಗ್ಗೆ ಯಾವುದೇ ಅಧಿಕೃತ ದಾಖಲೆಯನ್ನು ಕೂಡ ನೀಡಿರಲಿಲ್ಲ. ದಾಖಲೆ ನೀಡದೆ ಸುಜಾತ ಅನನ್ಯ ಫೋಟೋವನ್ನ ತೋರಿಸಿದ್ದು ಸುಳ್ಳು ಅನ್ನೋ ಆರೋಪ. ಹಲವು ಗೊಂದಲ ಮಧ್ಯೆ ಇದೀಗ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ ಈ ಒಂದು ಸ್ಟೋರಿಗೆ. ಯಾವ ಬರ್ತ್ ಸರ್ಟಿಫಿಕೇಟ್ ಇರಲಿಲ್ಲ, ಹಾಗೆ ಸುಜಾತಾ ಭಟ್ ತೋರಿಸಿದಂತಹ ಫೋಟೋ, ಅನನ್ಯ ಭಟ್ ಫೋಟೋ ಏನಿತ್ತು ಅದು ಬೇರೆಯವರ ಒಂದು ಫೋಟೋಗೆ, ಬಾಲ್ಯದ ಫೋಟೋಗೆ ಕಂಪೇರ್ ಆಗಿತ್ತು. ಸೊ ಅವರ ಸಹೋದರ ಕೂಡ ಹೇಳಿದ್ರು, ನನ್ನ ಸಹೋದರಿ ಈಕೆ ಸುಜಾತಾ ಭಟ್ ಸುಳ್ಳನ್ನ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು.
ಒಂದು ಚಾನಲ್ನವರು, ಯೂಟ್ಯೂಬ್ ಚಾನಲ್ನವರು ಇಂಥವರ ಹೆಸರು ಹೇಳಿ ಹೀಗೆ ಮಾಡಿ ಅಂತ ಹೇಳಿ ನನ್ನನ್ನು ಪ್ರವೋಕ್ ಮಾಡಿ ಆಸ್ತಿಗೋಸ್ಕರ ಇದು ಮಾಡಿದ್ದೀನಿ, ಇಂಥವರದನ್ನು ಈ ರೀತಿ ಹೋಗಿದ್ದೀನಿ ಅಂತ ಎಲ್ಲ ಹೇಳಿ ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ನನ್ನನ್ನು ಈ ರೀತಿ ಇದು ಮಾಡಿಕೊಂಡು ನನಗೆ ಬುದ್ಧಿ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ನಾನು SITಯಲ್ಲಿ ಏನು ಹೇಳಬೇಕೋ ಅದನ್ನು ನಾನು ಅಲ್ಲಿ ಪ್ರೂವ್ ಮಾಡ್ತೀನಿ.
ಅಲ್ಲ, ಇದು ಇಡೀ ಕೇಸಿಗೆ ಸಂಬಂಧಪಟ್ಟಾಗೆ ಅನನ್ಯ ಭಟ್ ಅನ್ನೋ ಒಂದು ಕ್ಯಾರೆಕ್ಟರ್ ಇಲ್ಲ ಅಂತ.
ಇದ್ದಾಳೆ, ಕ್ಯಾರೆಕ್ಟ್ ಇದ್ದಾಳೆ, ಇಲ್ಲ ಅಂತ ನಾನು ಹೇಳಲ್ಲ. ಅನನ್ಯ ಭಟ್ಟು ಇದ್ದಾಳೆ, ನನ್ನ ಮಗಳೇ, ಆಯ್ತಾ? ಅವ್ರು ಇಲ್ಲ ಅಂತ ಹೇಳಿಸಿ ನನ್ನನ್ನು ಈ ರೀತಿ ಪ್ರವೋಕ್ ಮಾಡಿದ್ದಾರೆ. ದಯವಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡಿ, ಆಯ್ತಲ್ಲ? ನಾನು SITಯಲ್ಲಿ ಹೋಗಿ SIT ತನಿಖೆಗೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾವಾಗ ಹೋಗ್ತೀನಿ ಅಲ್ಲಿಗೆ ನಾನು ನಿಮಗೆ ಕಾಲ್ ಮಾಡ್ತೀನಿ. ಅಲ್ಲಿ ಏನು ನಡೀತಾ ಇದೆ ಅದನ್ನು ನಾನು ನಿಮಗೆ ಸೂಕ್ತವಾಗಿ.
ಇನ್ನು SIT ತನಿಖೆಗೆ ಬೆಚ್ಚಿ ಬಿದ್ರ ಸುಜಾತ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. Because SIT ನೋಟಿಸ್ಗೆ ಇದೀಗ ಸುಜಾತಾ ಭಟ್ ರಿಯಾಕ್ಟ್ ಮಾಡಿದ್ದಾರೆ. SIT ತನಿಖೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಯತ್ನಿಸ್ತಾ ಇದ್ದಾರೆ. ನಾನು ಇವತ್ತು ವಿಚಾರಣೆಗೆ ಹಾಜರಾಗೋದಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ ಇರುವಂತದ್ದು ಸುಜಾ ಭಟ್. ಹಾಜರಾಗಬೇಕಿದ್ದ ಸುಜಾತಾ ಭಟ್ SIT ವಿಚಾರಣೆಗೆ ಹಾಜರಾಗೋದಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಿದ್ದಾರೆ. ಸುಜಾತಾ ಕುಂಟು ನೆಪವನ್ನ ಒಡ್ಡಿ ಇಂದು ವಿಚಾರಣೆಗೆ ಹಾಜರಾಗಬೇಕಿದ್ದ ಸುಜಾತಾ ಭಟ್ ಉಲ್ಟಾ ಹೊಡಿತಾ ಇದ್ದಾರೆ. ಆಗಸ್ಟ್ 29ರಂದು ನಾನು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಕಲಾಟವನ್ನ ಆಡ್ತಿದ್ದಾರೋ ಏನೋ ಗೊತ್ತಿಲ್ಲ. ತಮ್ಮ ಅನಾರೋಗ್ಯದ ವಿಚಾರವನ್ನ ಮುಂದಿಟ್ಟು ನಾನಿವತ್ತು SIT ವಿಚಾರಣೆಗೆ ಹಾಜರಾಗಬೇಕು, because ಇವ್ರು ನೀಡಿರುವಂತಹ ಗಂಟೆಗೊಂದು ಹೇಳಿಕೆ ಯಾವ್ದು ನಿಜ ಯಾವ್ದು ಸುಳ್ಳು ಗೊತ್ತಾಗ್ತಾ ಇಲ್ಲ, ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಈ ಕಡೆ FIR ದಾಖಲಾಗಿದೆ ಅವರ ಪರ ಇರುವಂತಹ ವಕೀಲರ ಮೇಲೆ, ಇನ್ನೊಂದ್ ಕಡೆ ಇವರಿಗೆ ನೋಟಿಸ್ ಕೂಡ ಹೋಗಿರುವಂತದ್ದು SIT ತನಿಖೆಗೆ ಇವತ್ತೇ ಹಾಜರಾಗಬೇಕಂತ. ಬಟ್ ಅನಾರೋಗ್ಯದ ವಿಚಾರವನ್ನ ಕಾರಣವನ್ನ ಕೊಟ್ಟು ನಾನಿವತ್ತು ಹಾಜರಾಗೋಕೆ ನಾನು ಹಾಜರಾಗ್ತೀನಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಸುಜಾತಾ ಭಟ್. ಇದೀಗ ಕಾದ್ ನೋಡ್ಬೇಕು, ವಿಚಾರಣೆಗೆ ಹಾಜರಾಗ್ತಾರಾ ಇಲ್ವಾ, ಮತ್ತೆ ಅವರಿಗೆ ನೋಟಿಸ್ ಹೋಗುತ್ತಾ ಅಥವಾ 29ಕ್ಕೆ ಮುಂದೂಡಿಕೆ ಆಗತ್ತಾ? ಈ ಕಡೆ ಇನ್ನೊಂದ್ ಕಡೆ ಅವರ ಪರ ಇರುವಂತಹ ಲಾಯರ್ಗೆ ಎಫ್ಐಆರ್ ದಾಖಲಾಗಿದೆ. Because ಸುಳ್ಳು ಮಾಹಿತಿಯನ್ನ ಕೊಟ್ಟ ಆರೋಪದ ಅಡಿಯಲ್ಲಿ ಸುಜಾತಾ ಭಟ್ ಪರ ಇರುವಂತಹ ವಕೀಲರ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿರುವಂತದ್ದು. Because ಆಕೆ ನೀಡಿರುವಂತಹ ಸ್ಟೇಟ್ಮೆಂಟ್ ಏನಂದ್ರೆ, ನನ್ನ ಪರ ವಕೀಲರು ಹೇಳ್ಕೊಟ್ರು, ಅದಕ್ಕಾಗಿ ನಾನು ಹೇಳಿದೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್. ಹಾಗೆ ಎಸ್ಐಟಿಗೆ ಸುಳ್ಳು ಮಾಹಿತಿಯನ್ನ ನೀಡಿ ಎಲ್ಲರನ್ನೂ ಕೂಡ ಗೊಂದಲಕ್ಕೀಡು ಮಾಡಿದ್ದಕ್ಕಾಗಿ ಇದೀಗ ಸುಜಾತಾ ಭಟ್ ಪರ ಇರುವಂತಹ ವಕೀಲರ ಮೇಲೂ ಕೂಡ ಒಂದ್ ಕಡೆ ಎಫ್ಐಆರ್ ದಾಖಲಾಗಿದ್ರೆ, ಇನ್ನೊಂದು ಕಡೆ ಸುಜಾತಾ ಭಟ್ಗೆ ನೋಟಿಸ್ ಹೋಗಿರುವಂತದ್ದು ಎಸ್ಐಟಿ ತನಿಖೆಗೆ ಹಾಜರಾಗಲೇಬೇಕು ಇವತ್ತು ಅಂತ ಹೇಳ್ಬಿಟ್ಟು. ಬಟ್ ಆಕೆ ಕೊಟ್ಟಿರುವಂತಹ ಉತ್ತರ, ನನಗೆ ಅನಾರೋಗ್ಯ ಇದೆ, ಹಾಗಾಗಿ ನಾನು ಇವತ್ತು ಹಾಜರಾಗೋದಕ್ಕೆ ಸಾಧ್ಯ ಆಗೋದೇ ಇಲ್ಲ, ನಾನು ಆಗಸ್ಟ್ 29ಕ್ಕೆ ಹಾಜರಾಗ್ತೀನಿ ಅಂತ ಹೇಳ್ಬಿಟ್ಟು ಪತ್ರದ ಮೂಲಕ ರಿಯಾಕ್ಟ್ ಮಾಡಿದ್ದಾರೆ ಸುಜಾತಾ ಭಟ್. ಗಂಟೆಗೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದೀಗ ಯೂಟ್ಯೂಬರ್ಸ್ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣವರ್ ಹಾಗೆ ಜಯಂತ್ ಮೇಲೆ ಆರೋಪ ಮಾಡಿದ್ದಾಯ್ತು, ಅವರೇ ಹೇಳ್ಕೊಟ್ಟಿದ್ದು ಆಸ್ತಿಗಾಗಿ ಅಂತ ಹೇಳಿದ್ದಾಯ್ತು. ಈ ಕಡೆ ಇನ್ನೊಂದ್ ಕಡೆ ರಿಯಾಕ್ಟ್ ಕೂಡ ಮಾಡಿದ್ರು. ಗಿರೀಶ್ ಮಟ್ಟಣ್ಣವರ್ ಹೇಳ್ತಾ ಇರುವಂತದ್ದು, ನಾವೇನ್ ಆಕೆ ಬಳಿ ಹೋಗಿರ್ಲಿಲ್ಲ, ನಾವೇನ್ ಹೇಳಿ ಅಂತ ಹೇಳಿರ್ಲಿಲ್ಲ, ಆಕೆನೇ ಸಹಾಯವನ್ನ ಹರಸಿ ನಮ್ಮನ್ನ ಹರಸಿ ನಮ್ಮ ಬಳಿ ಬಂದಿದ್ದು, ಯಾವ ಬರ್ತ್ ಸರ್ಟಿಫಿಕೇಟ್ ಕೂಡ ನೀಡಿಲ್ಲ ಮಗಳಿದ್ದಾಳೆ ಅಂತ ಹೇಳ್ಬಿಟ್ಟು. ಸೊ ಇವರು ಕೊಟ್ಟಿರುವಂತಹ ಒಂದು ಯೂಟ್ಯೂಬರ್ಸ್ ಹತ್ರ ಏನು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಆ ಹೇಳಿಕೆಗೆ ರಿಯಾಕ್ಟ್ ಕೂಡ ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣವರ್, ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಯಾಕೆ ಹೀಗೆ ಮಾಡ್ತಿದ್ದಾರೋ ನಿಜಕ್ಕೂ ಗೊತ್ತಿಲ್ಲ. ಒಂದು ಹೇಳಿಕೆಯನ್ನ ಕೊಡುವಾಗ ಸಾಕಷ್ಟು ಮುಂಜಾಗ್ರತೆಯಿಂದ ಕೊಡಬೇಕಾಗತ್ತೆ. ಬಟ್ ಇವರ ವಿಚಾರದಲ್ಲಿ ಲಾಯರ್ ಮೇಲೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಅವರ ವಿರುದ್ಧವೂ ಕೂಡ ಗಿರೀಶ್ ಮಟ್ಟಣ್ಣವರು ಕೂಡ ಅವರ ವಿರುದ್ಧವೂ ಹೇಳಿಕೆ ಕೊಟ್ಟಿದ್ದಾರೆ, ಜಯಂತ್ ವಿರುದ್ಧವೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಇವರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅದರ ಜೊತೆಗೆ ಇಡೀ ರಾಜ್ಯದ ಜನಕ್ಕೆ ಮಕ್ಮಲ್ ಟೋಪಿ ಹಾಕಿದ್ದಾರೆ. ರಾಜ್ಯದ ಜನತೆ ಕೂಡ ಇವರ ಮೇಲೆ ಕೆಂಡ ಕಾರ್ತಾ ಇದೆ ಇದೀಗ. ಯಾಕಂತಂದ್ರೆ ಯಾರೋ ಒಬ್ರು ಬರ್ತಾರೆ ಸಹಾಯವನ್ನ ಹರಿಸಿ, ಯಾರೋ ಒಬ್ರಿಗೆ ಅನ್ಯಾಯ ಆಗಿದೆ, ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದಾಗ all the publics will stand. But ಇವರ ವಿಚಾರದಲ್ಲಿ ಸಮಯವನ್ನ ಹಾಳು ಮಾಡ್ತಾ ಇದ್ದಾರಾ ತನಿಖೆಯ? ಎಸ್ಐಟಿ ಟೀಮ್ನ ರಚನೆ ಮಾಡೋದಕ್ಕಾಗಿ ಎಷ್ಟೆಲ್ಲ ಖರ್ಚಾಗತ್ತೆ ಒಂದು ಎಸ್ಐಟಿ ಟೀಮ್ನ ರಚನೆ ಮಾಡೋದಕ್ಕಾಗಿ? ಯಾಕಾಗಿ ಸುಳ್ಳು ಹೇಳಿದ್ರು? ಇನ್ನೊಂದ್ ಕಡೆ ಧರ್ಮಸ್ಥಳ ಅಂತ ಅಂದಾಗ ಭಾವನೆ ಇರುತ್ತೆ, ಅದರಲ್ಲೊಂದು ಸಾಕಷ್ಟು ಜನರಿಗೆ ಗೌರವ, ನಂಬಿಕೆ, ಅಪಾರ ಭಕ್ತಿ. ಸೊ ಇದೆಲ್ಲವನ್ನು ಕೂಡ ಬದಿಗಿಟ್ಟು ಅಲ್ಲಿ ಏನೋ ಅನ್ಯಾಯ ಆಗಿದೆ ಅಂದಾಗ ಸಾಕಷ್ಟು ಜನ ಧ್ವನಿ ಎತ್ತುತ್ತಾರೆ, ಮಾಧ್ಯಮಗಳು ಧ್ವನಿ ಎತ್ತುತ್ತೀವಿ, ಅವರ ಪರ ನಿಲ್ಲೋದಕ್ಕೆ ಮುಂದಾಗ್ತೀವಿ ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅಂದಾಗ. ಬಟ್ ಈಕೆ ಹೇಳಿರುವಂತಹ ಸುಳ್ಳು We don't know ಯಾವ್ದು ಸುಳ್ಳು ಯಾವ್ದು ನಿಜ ಅಂತ, ಬಟ್ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಆಕೆ ನೀಡ್ತಾ ಇರುವಂತಹ ಗಂಟೆಗೊಂದು ಹೇಳಿಕೆಗಳು ಎಲ್ಲವೂ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಎಸ್ಐಟಿ ತನಿಖೆಯ ನಂತರ ನಿಜಾಂಶ ಹೊರಬರಬೇಕಿದೆ ಆದಷ್ಟು ಬೇಗ. ತಿಮಾರೋಡಿಗೆ ಜೈಲ ಬೇಲ ಅನ್ನುವಂತಹ ವಿಚಾರ ಇದೀಗ ಚರ್ಚೆಯಲ್ಲಿರುವಂತದ್ದು. ನಾಲ್ಗೆ ಹರಿಬಿಟ್ಟಿದ್ದಕ್ಕಾಗಿ ತಿಮಾರೋಡಿ ಜೈಲು ಪಾಲಾಗಿದ್ರು, ಹಿರಿಯಡ್ಕ ಜೈಲು ಪಾಲಾಗಿದ್ರು ಮಹೇಶ್ ತಿಮಾರೋಡಿ ಅವರು. ಇಂದು ಮಹೇಶ್ ಶೆಟ್ಟಿ ತಿಮಾರೋಡಿ ಜಾಮೀನು ಭವಿಷ್ಯ ನಿರ್ಧಾರವಾಗಲಿದೆ. ಇಂದು ಮಹೇಶ್ ತಿಮಾರೋಡಿಗೆ ಜೈಲ ಬೇಲ ನಿರ್ಧಾರವಾಗುತ್ತೆ. ಅರ್ಜಿ ವಿಚಾರಣೆ ಕೂಡ ಇವತ್ತು ನಡೆಯೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಬ್ರಹ್ಮಾವರ ಸಂಚಾರಿ ಪೀಠದಲ್ಲಿ ಸಿದ್ಧತೆ ಮಾಡಿಕೊಂಡಿರುವಂತದ್ದು. ತಿಮಾರೋಡಿ ವಶಕ್ಕೆ ಪಡೆದುಕೊಂಡಿದ್ರು ಪೊಲೀಸರು. 14 ದಿನ ನ್ಯಾಯಾಂಗ ಬಂಧನದಲ್ಲೂ ಕೂಡ ಇದ್ರು ತಿಮಾರೋಡಿ. ಅವ್ರು ಕೊಟ್ಟಿರುವಂತಹ ಹೇಳಿಕೆ ಅವಹೇಳನಕಾರಿ ಹೇಳಿಕೆ, ಆರೋಪದ ಅಡಿಯಲ್ಲಿ ಅರೆಸ್ಟ್ ಆಗಿದ್ರು, 14 ದಿನ ನ್ಯಾಯಾಂಗ ಬಂಧನದಲ್ಲಿದ್ರು. ಇವತ್ತು ಬೇಲ್ ಅರ್ಜಿ ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಅಂದ್ರೆ ಯಾಕಾಗಿ ಆ ರೀತಿಯಾಗಿ ಹೇಳಿಕೆ ಕೊಟ್ಟರು, ವಿಚಾರಣೆ ಆಗತ್ತೆ. ಅವಹೇಳನಕಾರಿ ಹೇಳಿಕೆಯಿಂದ ಇಷ್ಟೆಲ್ಲ ಬೆಳವಣಿಗೆ ಆಗಿರುವಂಥದ್ದು. 14 ದಿನ ನ್ಯಾಯಾಂಗ ಬಂಧನದ ನಂತರ ಇದೀಗ ವಿಚಾರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ತಿಮಾರೋಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಸುದ್ದಿ ಮುಂದುವರಿಯುತ್ತೆ ಒಂದು ಚಿಕ್ಕ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number, 08023322669. Customer care number, 1800 569 2277.
ಬರುತ್ತಿದ್ದೇವೆ ಹೊಸ ಅವತಾರದಲ್ಲಿ, ಬರೀ ಸುದ್ದಿ ಹೇಳಕ್ಕಲ್ಲ, ಕಟು ಸತ್ಯ ಹೇಳೋಕೆ.
ಅಣೆಕಟ್ಟಿಂದ ನದಿನ ತಡಿಬೋದೇ ಹೊರತು ಸಮುದ್ರನ ಹೇಗೋ ತಡಿತೀರಾ?
ಈ ಸೌಜನ್ಯ ಹೋರಾಟ ಶುರುವಾದ ಮೇಲಿಂದ ಎಲ್ಲರಿಗೂ ಸೇರಿ ಒಂದಷ್ಟು ಫಂಡಿಂಗ್ ಬಂದಿದೆ, ದುಡ್ಡು ಮಾಡ್ಕೊಂಡಿದ್ದಾರೆ, ಮಗಳ ಹೆಸರು ಇಟ್ಕೊಂಡೆ ದುಡ್ಡು ಮಾಡ್ಕೊಂಡಿದ್ದಾರೆ, ಇಂಥ ಒಂದು ಮನೆ ಕಟ್ಕೊಂಡಿದ್ದಾರೆ.
ನಿಮಗೆ ಅಷ್ಟೋ ಒಂದು ನಮ್ಮ ಮೇಲೆ ಒಂದು ನೋವು ಇದ್ರೆ ಈ ಸಾಲವನ್ನು ನೀವು ಕಟ್ಬಿಡಿ ಅಂತ. ಇದೇ ಹರ್ಷೇಂದ್ರ ಕುಮಾರನೇ ಇಡೀ ಮನೆ ಮನೆಗೆ ಕಲ್ಲರನ್ನು ಬಿಟ್ಟಿದ್ದಾರೆ.
ನಮ್ಮ ಹತ್ರ ಸಾಕ್ಷಿ ಇದೆ, ನಮ್ಮ ಹತ್ರ ಸಾಕ್ಷಿ ಇದೆ, ಅದೇ ಯಾವುದು ಕೊಡುವಂಥ ಕೆಲಸ ಮಾಡಿರಲಿಲ್ಲ.
ಆ ಯೋಗಶರಣ ಯಾಕೆ ಇವರು ತನಿಖೆಗೆ ಹೆಸರು ಎತ್ತುವುದಿಲ್ಲ ಹಾಗಾದ್ರೆ? ಡಾಕ್ಟರ್ ಆದ ಲಕ್ಷ್ಮಿ ಇದ್ದಾಳೆ.
ಧರ್ಮಸ್ಥಳದಲ್ಲಿ ಪಬ್ಲಿಕ್ ಅಲ್ಲಿ ಹೆಣ ಹೂತಾಕಿದ್ರು ಹೇಳೋರು ಕೇಳೋರಿಲ್ವಾ?
ಯಾರು ಇಲ್ಲ. ಕೇಳಿದ್ರೆ ನಾವು ಹೋಗಿ ಹೇಳಿದ್ರೆ ನಿಮ್ಗೆ ಯಾಕೆ ಬೇಕು ಅದು?
ಬೆದರಿಕೆ ಹಾಕುವಂಥ ಕೆಲಸಗಳಾಗಿದೆ ನಿಮ್ಗೆ.
ಹೌದು, ಅಷ್ಟು ಕೇಳಿದ್ದಾರೆ ಅವರು.
ಬೆದರಿಕೆಗೆ ಜಗ್ತೀರಾ?
ಜಗ್ಗುದಿಲ್ಲ ನಾನು.
ಜಸ್ಟಿಸ್ ಫಾರ್ ಸೌಜನ್ಯ ವೀಕ್ಷಿಸಿ ಬೆಳಗ್ಗೆ 9:52ಕ್ಕೆ.
ತಮಿಳುನಾಡಲ್ಲಿ ದಳಪತಿ ವಿಜಯ್ ಅಬ್ಬರ, ಸಭೆಯಲ್ಲಿತ್ತು ಲಕ್ಷಾಂತರ ಜನಸಾಗರ. ಮೈತ್ರಿಗೆ ಒಲ್ಲೆ ಎಂದ ವಿಜಯ್, 234 ಕ್ಷೇತ್ರಗಳಲ್ಲೂ ಸ್ಪರ್ಧೆ ಎಂದ ಟಿವಿಕೆ ಸಂಸ್ಥಾಪಕ. ಡಿಎಂಕೆ ಮೊದಲ ಶತ್ರು, ಬಿಜೆಪಿ ಸೈದ್ಧಾಂತಿಕ ಶತ್ರು, ಅಲುಗಾಡುತ್ತಾ ಡಿಎಂಕೆ ಕೋಟೆಯ ಬುಡ. ರಾಜಕೀಯ ಕೋಟೆ ಭೇದಿಸ್ತಾರ ನಟ, ಯಾರಾಗ್ತಾರೆ ತಮಿಳು ಸಿಂಹಾಸನದ ರಾಜ?
ஆரடிதா வரவா அண்ணன் நான் இறங்கி வரவா.
ದ್ರಾವಿಡ ನೆಲದಲ್ಲಿ ವಿಜಯ ಪತಾಕೆ. ವೀಕ್ಷಿಸಿ ಬೆಳಗ್ಗೆ 11:27ಕ್ಕೆ.
ವಕೀಲ ಜಗದೀಶ್ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಈ ಹಿಂದೆ ಕೂಡ ಒಂದು ಎಫ್ಐಆರ್ ದಾಖಲಾಗಿತ್ತು. ಅಪಪ್ರಚಾರ ಆರೋಪದ ಅಡಿಯಲ್ಲಿ ಸಿಸಿಬಿ ಕ್ರೈಂ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿರುವಂತದ್ದು ವಕೀಲ ಜಗದೀಶ್ ವಿರುದ್ಧ. ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚೋದನಕಾರಿ ಪೋಸ್ಟ್ ಹಾಕಿದ್ದಾರೆ ಅನ್ನುವಂತಹ ಒಂದು ರೀಸನ್ ಇಂದಾಗಿ ಈಗ ಎಫ್ಐಆರ್ ದಾಖಲಾಗಿರುವಂತದ್ದು ವಕೀಲ ಜಗದೀಶ್ ವಿರುದ್ಧ. ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿರ್ತಾರೆ ವಕೀಲ ಜಗದೀಶ್. ಈ ಹಿಂದೆ ಚರ್ಚೆ ಆಗಿತ್ತು, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡುವಂತಹ ಕೆಲಸ ಆಗ್ತಾ ಇದೆ, ಅಪಪ್ರಚಾರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಜಗದೀಶ್ ಅವರು ರಿಯಾಕ್ಟ್ ಕೂಡ ಮಾಡಿದ್ರು. ನಾನು ಒಬ್ಬ ಹೆಣ್ಣು ಮಗಳ ಪರವಾಗಿ ನಿಂತಿದ್ದೆ ತಪ್ಪ ಅಂತ ಹೇಳ್ಬಿಟ್ಟು. ಇದೀಗ ಸಿಸಿಬಿ ಕ್ರೈಮ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಪ್ರಚೋದನಕಾರಿ ಪೋಸ್ಟ್ ನ ಹಾಕಿದ್ದಕ್ಕಾಗಿ ಮಾರ್ವಾಡಿ ಗೋ ಅನ್ನುವಂತಹ ಒಂದು ಪೋಸ್ಟ್ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಾರೆ ವಕೀಲ ಜಗದೀಶ್. ಮಾರ್ವಾಡಿ ಗೋ ಬ್ಯಾಕ್ ಎನ್ನುವಂತಹ ರೀತಿಯಲ್ಲಿ ಆ ಒಂದು ಪೋಸ್ಟ್ ಮಾಡಿರುವಂತದ್ದು ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿರ್ತಾರೆ ವಕೀಲ ಜಗದೀಶ್. ಕೋಮು ಗಲಭೆಗೆ ಪ್ರಚೋದನೆ ನೀಡ್ತಾ ಇರುವಂತಹ ಪೋಸ್ಟ್ ಆಗಿದ್ದರಿಂದಾಗಿ ಸಿಸಿಬಿ ಕ್ರೈಂ ಠಾಣೆಯಲ್ಲಿ ಇವರ ವಿರುದ್ಧ ಇದೀಗ ಸುಮೋಟೋ ಕೇಸ್ ದಾಖಲಾಗಿದೆ. ಜಗದೀಶ್ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ.
ಮಾರ್ವಾಡಿ ಗೋ ಬ್ಯಾಕ್ ಅನ್ನುವಂಥ ಒಂದು ಪ್ರಚೋದನಕಾರಿ ಪೋಸ್ಟ್, ಗಲಭೆಗೆ ಕಾರಣವಾಗುವಂತಹ, ಗಲಭೆಯನ್ನ ಸೃಷ್ಟಿ ಮಾಡುವಂತಹ ಒಂದು ಪೋಸ್ಟ್ ಆಗಿದ್ದರಿಂದಾಗಿ ಇದೀಗ ಸುಮೋಟೋ ಕೇಸ್ ದಾಖಲು ಮಾಡಿದ್ದಾರೆ ಜಗದೀಶ್ ವಿರುದ್ಧ. ಹಿಂದೆ ಕೂಡ ಎಫ್ಐಆರ್ ದಾಖಲಾಗಿತ್ತು. ಧರ್ಮಸ್ಥಳದ ವಿಚಾರವಾಗಿ ಅವರು ಮಾತನಾಡಿದಂತಹ ಮಾತುಗಳು, ಅವಹೇಳನಕಾರಿ ಹೇಳಿಕೆಗಳು, ಅಂದ್ರೆ ಹೇಳ್ತಾರೆ ನೇರ ನೇರವಾಗಿ ಎಲ್ಲವನ್ನೂ ಕೂಡ ಹೇಳೋದಕ್ಕೆ ಒಂದು ರೀತಿ ಇರುತ್ತೆ. ಸೊ ಹಾಗೆ ಹೇಳಿಲ್ವೇನೋ ಅನ್ನುವಂಥ ಒಂದು ರೀಸನ್ನಿಂದಾಗಿ, ಅಥವಾ ಆ ಮಾತುಗಳು ಎಲ್ಲೋ ಒಂದ್ ಕಡೆ ಧರ್ಮಸ್ಥಳದ ಹೆಸರಿಗೆ ಧಕ್ಕೆ ತರುವಂತದ್ದಾಗಿತ್ತೇನೋ, ಸೊ ಆ ಒಂದು ರೀಸನ್ನಿಂದಾಗಿ ಎಫ್ಐಆರ್ ದಾಖಲಾಗಿತ್ತು. ಇದೀಗ ಮತ್ತೆ ಮಾರ್ವಾಡಿ ಗೋ ಬ್ಯಾಕ್ ಅನ್ನುವಂತಹ ಗಲಭೆಯನ್ನ ಸೃಷ್ಟಿ ಮಾಡುವಂತಹ ಪೋಸ್ಟ್ನ ಸಾಮಾಜಿಕ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರುವಂಥದ್ದು. ಸೊ ಇದು ಇದೀಗ ಸಾಕಷ್ಟು ಚರ್ಚೆಗೆ ಕಾರಣ ಆಗಿ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಮತ್ತೆ ಸುಮೋಟೋ ಕೇಸ್ ದಾಖಲಾಗಿದೆ. ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾದ ಡೆವಿಲ್ ಗ್ಯಾಂಗ್ ಇದೀಗ ದರ್ಶನ್ ಸೇರಿ ಐವರು ಆರೋಪಿಗಳನ್ನು ಕೂಡ ಶಿಫ್ಟ್ ಕೋರಿ ಅರ್ಜಿಯನ್ನ ಹಾಕಲಾಗಿದೆ. ಜೈಲಾಧಿಕಾರಿಗಳ ಪರವಾಗಿ ಪ್ರಾಸಿಕ್ಯೂಷನ್ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಇಂದು ಸೆಷನ್ಸ್ ಕೋರ್ಟ್ನಲ್ಲಿ ನಡೆಯಲಿದೆ ಅರ್ಜಿ ವಿಚಾರಣೆ. ದರ್ಶನ್ ಸ್ಥಳಾಂತರಕ್ಕೆ ಎರಡು ಕಾರಣವನ್ನ ಕೊಡಲಾಗಿದೆ. ಜೈಲಾಧಿಕಾರಿ ನೀಡಿರುವಂತಹ ಎರಡು ರೀಸನ್ಸ್: ಜಾಮೀನು ಪಡೆಯುವಾಗ ಎಲ್ಲಿದ್ರೂ ಅಲ್ಲಿಗೆ ಶಿಫ್ಟ್ ಮಾಡಿ. ದರ್ಶನ್ ಸ್ಥಳಾಂತರಕ್ಕೆ ಎರಡು ಪ್ರಮುಖ ಕಾರಣಗಳನ್ನ ಜೈಲಾಧಿಕಾರಿ ನೀಡಿದ್ದಾರೆ. ಜಾಮೀನನ್ನ ಪಡೆಯುವಂತಹ ಸಂದರ್ಭದಲ್ಲಿ ದರ್ಶನ್ ಎಲ್ಲಿದ್ರೂ ಅಲ್ಲಿಗೆ ಶಿಫ್ಟ್ ಮಾಡಬೇಕು, ಒಂದು ಭದ್ರತೆ ಆಡಳಿತಾತ್ಮಕ ದೃಷ್ಟಿಯಿಂದ ಸ್ಥಳಾಂತರಿಸಬೇಕು ಅಂತ ಹೇಳ್ಬಿಟ್ಟು ಈ ಎರಡು ಕಾರಣಗಳನ್ನ ಕೊಟ್ಟು ಮನವಿ ಮಾಡಿಕೊಳ್ತಾ ಇದ್ದಾರೆ. 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ. ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ ಡೆವಿಲ್ ಗ್ಯಾಂಗ್. ಇದೀಗ ದರ್ಶನ್ ಸೇರಿ ಐವರು ಆರೋಪಿಗಳನ್ನ ಶಿಫ್ಟ್ ಮಾಡಬೇಕು ಅಂತ ಕೇಳ್ಬಿಟ್ಟು ಅರ್ಜಿಯನ್ನ ಹಾಕಿರುವಂತದ್ದು ಜೈಲಾಧಿಕಾರಿಗಳು. ಒಂದು ಭದ್ರತೆ ದೃಷ್ಟಿಯಿಂದ, ಇನ್ನೊಂದು ಮೊದಲಿಗೆ ಎಲ್ಲಿ ಅವರು ಬೇಲ್ ಸಿಕ್ಕಂತಹ ಸಂದರ್ಭದಲ್ಲಿ ಎಲ್ಲಿದ್ರು ಅದೇ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಎರಡು ರೀಸನ್ಸ್ ಅನ್ನ ಕೊಟ್ಬಿಟ್ಟು ಅರ್ಜಿಯನ್ನ ಹಾಕಲಾಗಿದೆ, ಮನವಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಾಸಿಕ್ಯೂಷನ್ ಅರ್ಜಿ ಸಲ್ಲಿಕೆ ಇಂದು ಸೆಷನ್ಸ್ ಕೋರ್ಟ್ನಲ್ಲಿ ನಡೆಯಲಿದೆ ವಿಚಾರಣೆ. ದರ್ಶನ್ ಸೇರಿ ಐವರ ಸ್ಥಳಾಂತರ ಆಕ್ಷೇಪಣೆಗೆ ವಕೀಲರು ಸಿದ್ಧತೆಯನ್ನು ಕೂಡ ಇನ್ನೊಂದು ಕಡೆ ಮಾಡ್ಕೊಳ್ತಾ ಇದ್ದಾರೆ. ಕೆಲವು ಅಂಶಗಳನ್ನ ಸಿದ್ಧಪಡಿಸ್ತಾ ಇದ್ದಾರೆ ಆರೋಪಿ ಪರ ವಕೀಲರು. ಶೀಘ್ರದಲ್ಲೇ ಕೋರ್ಟ್ನಲ್ಲಿ ಪ್ರಕರಣದ ಟ್ರಯಲ್ ಶುರುವಾಗಲಿದೆ. ಆರೋಪಿಗಳನ್ನ ವಿಚಾರಣೆ ವೇಳೆ ಕೋರ್ಟ್ಗೆ ಹಾಜರುಪಡಿಸಬೇಕು. ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಆರೋಪಿಗಳು ಹಾಜರಾಗೋದು ಕಷ್ಟ ಅಂತ ಕೂಡ ಇನ್ನೊಂದು ಕಡೆ ಹೇಳಲಾಗ್ತಾ ಇದೆ. ವಿಚಾರಣೆ ವೇಳೆ ಆರೋಪಿಗಳನ್ನ ಕರೆತರೋದು ಕಷ್ಟವಾಗಬಹುದು. ಹೀಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇರಿಸುವಂತೆ ಆಕ್ಷೇಪಣೆ ಕೂಡ ಸಲ್ಲಿಸುವಂತಹ ಸಾಧ್ಯತೆಗಳು ಇದೆ. ಕೋರ್ಟ್ ವಿಚಾರಣೆಯ ಬಳಿಕ ದರ್ಶನ್ ಬಳ್ಳಾರಿ ಭವಿಷ್ಯ ನಿರ್ಧಾರವಾಗತ್ತೆ. ಸೊ ಒಂದ್ ಕಡೆ ಜೈಲಾಧಿಕಾರಿಗಳು ಕೊಟ್ಟಿರುವಂತಹ ಕಾರಣ ಏನಪ್ಪಾ ಅಂದ್ರೆ ಭದ್ರತೆ ದೃಷ್ಟಿಯಿಂದ, ಇನ್ನೊಂದು ಅವರು ಬೇಲ್ ಸಿಕ್ಕಂತಹ ಸಂದರ್ಭದಲ್ಲಿ ಎಲ್ಲಿದ್ರೋ ಅಲ್ಲೇ ಇರ್ಲಿ ಅಂತ ಹೇಳ್ಬಿಟ್ಟು ಈ ಎರಡು ರೀಸನ್ಸ್ ಕೊಟ್ಟು ಅವ್ರಿಗೆ ಅರ್ಜಿಯನ್ನ ಹಾಕಿರ್ತಾರೆ, ಜಿಲ್ಲಾಧಿಕಾರಿಗಳಿಂದ ಮನವಿ ಅರ್ಜಿ ಹೋಗಿರುತ್ತೆ. ಇನ್ನೊಂದು ಕಡೆ ಆರೋಪಿಯ ಪರ ಅಂದ್ರೆ ದರ್ಶನ್ ಪರ ವಕೀಲರು ಇದಕ್ಕೆ ಆಕ್ಷೇಪವನ್ನು ಕೂಡ ಒಂದ್ ಕಡೆ ಸಲ್ಲಿಸ್ತಾ ಇದ್ದಾರೆ. Because ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಕೋರ್ಟ್ಗೆ ಬರಬೇಕು, ಟ್ರಯಲ್ ಕೋರ್ಟ್ನಲ್ಲಿ ವಿಚಾರಣೆ ನಡಿಬೋದು. ಸೊ ಆ ಸಂದರ್ಭದಲ್ಲಿ ತೊಂದರೆ ಆಗತ್ತೆ, ಆರೋಪಿಗಳನ್ನು ಕೂಡ ದರ್ಶನ್ ಜೊತೆಗೆ ಇರುವಂತಹ ಮಿಕ್ಕಿದ ಅವ್ರನ್ನು ಕೂಡ ತರಬೇಕಾಗುತ್ತೆ ವಿಚಾರಣೆ ಸಂದರ್ಭದಲ್ಲಿ. ಸೊ ಅದೆಲ್ಲವೂ ಕೂಡ ಸಮಸ್ಯೆ ಆಗತ್ತೆ. ಸೊ ಹಾಗಾಗಿ ಅವರು ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡೋದು ಬೇಡ, ಇಲ್ಲೇ ಇರಲಿ ಪರಪ್ಪನ ಅಗ್ರಹಾರದಲ್ಲಿ ಅಂತ ಹೇಳ್ಬಿಟ್ಟು ದರ್ಶನ್ ಪರ ವಕೀಲರು ಆಕ್ಷೇಪಣೆಯನ್ನ ಸಲ್ಲಿಸುವಂತ ಸಾಧ್ಯತೆಗಳಿದೆ. ಸಿದ್ಧತೆ ಕೂಡ ಮಾಡಿಕೊಳ್ಳಲಾಗಿದೆ ಈಗಾಗಲೇ ಅಂತ ಹೇಳಲಾಗ್ತಾ ಇದೆ. ಸೊ ನೋಡ್ಬೇಕು, ಇವತ್ತು ದರ್ಶನ್ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗ್ತಾರಾ ಇಲ್ವಾ, ಕಾದು ನೋಡ್ಬೇಕಿದೆ. ಕೆಲವು ಅಂಶಗಳನ್ನ ಈಗ ಆಲ್ರೆಡಿ ದರ್ಶನ್ ಪರ ವಕೀಲರು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಶೀಘ್ರದಲ್ಲೇ ಕೋರ್ಟ್ನಲ್ಲಿ ಪ್ರಕರಣದ ಟ್ರಯಲ್ ಕೂಡ ಶುರುವಾಗುತ್ತೆ. ಆರೋಪಿಗಳನ್ನ ವಿಚಾರಣೆ ವೇಳೆ ಕೋರ್ಟ್ಗೆ ಹಾಜರುಪಡಿಸೋದು ಕಡ್ಡಾಯವಾಗಿರುತ್ತೆ. ಸೊ ಕಷ್ಟ ಆಗುತ್ತೆ ಅಲ್ಲಿಂದ ಇಲ್ಲಿಗೆ ತಂದು ಹಾಜರುಪಡಿಸೋದು. ಶಿಫ್ಟ್ ಮಾಡಿದ್ರೆ ಆರೋಪಿಗಳು ಹಾಜರಾಗೋದು ಕಷ್ಟ ಆಗತ್ತೆ. ಸೊ ಹಾಗಾಗಿ ಶಿಫ್ಟ್ ಬೇಡ, ಪರಪ್ಪನ ಅಗ್ರಹಾರದಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಒಂದ್ ಕಡೆ ದರ್ಶನ್ ಪರ ವಕೀಲರು, ಆರೋಪಿಯ ಪರ ವಕೀಲರು ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಕೆಲವೊಂದು ಅಂಶಗಳನ್ನ ಮುಂದಿಟ್ಟು ಆಕ್ಷೇಪಣೆಯನ್ನು ಕೂಡ ಸಲ್ಲಿಸೋದಕ್ಕೆ ಪ್ಲಾನಿಂಗ್ ನಡೆಸಲಾಗ್ತಾ ಇದೆ. ಇನ್ನೊಂದು ಕಡೆ ಜೈಲಾಧಿಕಾರಿಗಳು ನೀಡಿರುವಂತಹ ಕಾರಣಗಳು ಭದ್ರತೆಯ ದೃಷ್ಟಿಯಿಂದ, ಹಾಗೆ ಬೇಲ್ ಸಿಕ್ಕಾಗ ಎಲ್ಲಿದ್ರೋ ಅಲ್ಲೇ ಇರ್ಲಿ ಅನ್ನುವಂಥದ್ದು. ಎಸ್ಐಟಿಯಿಂದ ಮಾಸ್ಕ್ ಮನ್ ಬಂಧನಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಎಸ್ಐಟಿ. ಈಗ ಆಲ್ರೆಡಿ ಅರೆಸ್ಟ್ ಮಾಡೋದಕ್ಕೆ ಸಿದ್ಧತೆ, ಎಸ್ಐಟಿ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ತಯಾರಾಗಿರುವಂತದ್ದು. ಬೆಳಗ್ಗೆ 5 ಗಂಟೆವರೆಗೂ ಕೂಡ ಅನಾಮಿಕನ ವಿಚಾರಣೆ ನಡೆಸಲಾಗಿದೆ. 19 ಗಂಟೆಗಳ ವಿಚಾರಣೆ ನಡೆಸಿದ್ದಾರೆ ಎಸ್ಐಟಿ ಟೀಮ್. ದೂರುದಾರ ಅನಾಮಿಕ ಕೊಟ್ಟಿರುವಂತಹ ಹೇಳಿಕೆಗಳು, ತಂದಿದ್ದಂತಹ ತಲೆಬುರುಡೆ, ಇಟ್ಟಿದ್ದಂತಹ ಸ್ಥಳ, 3 ದಿನದ ಹಿಂದೆ ನಡೆಸಿದಂತಹ ವಿಚಾರಣೆ, ಎಸ್ಐಟಿ ತನಿಖೆಯನ್ನ ಸ್ಟಾಪ್ ಮಾಡಬೇಕು ಅನ್ನುವಂತಹ ಹೇಳಿಕೆಗಳು, ಅಪಪ್ರಚಾರದ ನಡುವೆ ಸಾಕಷ್ಟು ಗೊಂದಲಗಳಿಗೆ ಈಡಾಗಿದ್ದಂತಹ ಒಂದು ವಿಚಾರ. 19 ಗಂಟೆಗಳ ವಿಚಾರಣೆ ನಡೆಸಿದ್ದಾರೆ ಎಸ್ಐಟಿ ಟೀಮ್. ಇದೀಗ ಅನಾಮಿಕನ ವಿಚಾರಣೆ ಬೆಳಗ್ಗೆ 5 ಗಂಟೆಯವರೆಗೂ ಕೂಡ ವಿಚಾರಣೆಯನ್ನ ನಡೆಸಿ ಇದೀಗ ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ, ಆ ಅನಾಮಿಕನನ್ನ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಎಸ್ಐಟಿ ಟೀಮ್ ಸಿದ್ಧತೆ ಮಾಡಿಕೊಳ್ತಾ ಇದೆ. ಎಸ್ಐಟಿಯಿಂದ ಮಾಸ್ಕ್ ಮನ್ ಬಂಧನವಾಗಿದೆ ಕೂಡ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಎಸ್ಐಟಿ ಟೀಮ್ ಸಿದ್ಧತೆಯನ್ನು ಮಾಡಿಕೊಳ್ತಾ ಇರುವಂತದ್ದು. ಬೆಳಗ್ಗೆ 5 ಗಂಟೆವರೆಗೂ ಕೂಡ ಅನಾಮಿಕನ ವಿಚಾರಣೆ ಆಗಿದೆ. 19 ಗಂಟೆಗಳ ಸುದೀರ್ಘವಾದಂತಹ ವಿಚಾರಣೆಯನ್ನು ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು.
ಅನಾಮಿಕನ ವಿಚಾರಣೆ 19 ಗಂಟೆಗಳ ಕಾಲ ನಡೆಸಿ ಅದಾದ ನಂತರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಆತನನ್ನ. ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಆಯಿತು. ಆತ ಹೇಳಿದಂತಹ ಸ್ಥಳಗಳಿಗೆಲ್ಲ ಹೋಗಿ ಎಷ್ಟು ಆಳ ಹೇಳ್ತಾನೋ ಅಷ್ಟು ಆಳ ಅಗೆದು ನೋಡಿದ್ರೂ ಕೂಡ ಕಳೆ ಬರಹಗಳು ಎಲ್ಲೂ ಕೂಡ ಸಿಕ್ಕಿಲ್ಲ. ಸಿಕ್ಕಿರ್ತಕ್ಕಂತಹ ಕಳೆಬರಹಗಳು ಯಾವುದೂ ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ. DNA ಎಲ್ಲ ಸಾಕ್ಷ್ಯಗಳು ಕೂಡ ನಾಶ ಆಗಿದೆ. ಸೊ ಇದೀಗ ಆತನ ಮೇಲೆ ಅನುಮಾನ ಮೂಡಿ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಆತನ ದೂರೇ ಸುಳ್ಳು ಅನ್ನುವಂತಹ ಮಾತುಗಳು ಕೇಳಿ ಬಂತು, ಆರೋಪ ಪ್ರತ್ಯಾರೋಪಗಳು ಕೇಳಿ ಬಂತು. ಸದನದಲ್ಲಿ ಬಹುದೊಡ್ಡ ಮಟ್ಟದ ಚರ್ಚೆ ಆಯಿತು. ಡಿಕೆಶಿ, ದಿನೇಶ್ ಗುಂಡೂರಾವ್ ಅವರು ಕೂಡ ಷಡ್ಯಂತ್ರ ಇದೆ ಅನ್ನುವಂತಹ ಮಾತುಗಳನ್ನ ಹೇಳಿದ್ರು, ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇದೀಗ ಆತನನ್ನ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಹಾಜರುಪಡಿಸಲಾಗುತ್ತೆ. ಇದಿಷ್ಟುವರೆಗಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಸತ್ಯಾನ್ವೇಷಣೆಯ ಓಟದಲ್ಲಿ.